ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ, ಮತ್ತು Karnataka sanchari Facebook ಕೂಡ ಫಾಲೋ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಈ ಒಂದು ಸುಂದರವಾದ ಪರಿಸರದಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ಪರಿಸರನ ಉಳಿಸಬೇಕಾಗಿದೆ, ಪರಿಸರನ ಕಾಪಾಡಬೇಕಾಗಿದೆ. ಅಂಥದ್ರಲ್ಲಿ ಇವತ್ತು ನೋಡಿ ಮಳೆ ಇಲ್ಲ. ಮಳೆ ಯಾಕಿಲ್ಲಪ್ಪ ಅಂದರೆ ಇರೋಬರೋ ಪರಿಸರ ಕೆರೆಗಳನ್ನೆಲ್ಲ ಹಾಳು ಮಾಡಿಕ್ತಾ ಇದ್ದೀವಿ. ಅದರಿಂದ ನಮಗೆ ಮಳೆ ಭಾಳ ಕಡಿಮೆ ಆಗ್ತಾಯಿದೆ. ಇವತ್ತೇನಪ್ಪ ಅಂದ್ರೆ ಜನಗಳಿಗೆ ಮಳೆ ಯಾರಿಗೆ ಬೇಕು? ರೈತರಿಗೆ ಬೇಕು. ರೈತರು ಮಳೆ ಬಂದ್ರೆ ಜೀವನ ಮಾಡೋಕ್ಕಾಗೋದು. ಆದರೆ ಕೆಲವರಿಗೆ ಮಳೆ ಬೇಕಾಗಿಲ್ಲ, ಯಾಕಂದ್ರೆ ಅವ್ರಿಗೆ ಅವಶ್ಯಕತೆ ಇಲ್ಲ. ಪೆನ್ಡ್ರೈವ್ ಬೇಕು. ಇವಾಗ ಪೆನ್ಡ್ರೈವಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಪೆನ್ಡ್ರೈವ್ನಲ್ಲಿ ಬದುಕ್ತಾ ಇದ್ದಾರೆ, ಪೆನ್ಡ್ರೈವಿನ ಊರೂರು ತುಂಬ ಹಂಚುತ್ತಾ ಇದ್ದಾರೆ. ಇವರಿಗೆಲ್ಲ ಮಳೆ ಬೇಕಾಗಿಲ್ಲ. ಪೆನ್ಡ್ರೈವ್ ಇಟ್ಕೊಂಡು ಜೀವನ ಮಾಡಿದ್ರೆ ಸಾಕು, ಇವ್ರಿಗೆ ಹೊಟ್ಟೆ ತುಂಬ್ತಾ ಇದೆ. ನಮಗೆ ಪೆನ್ಡ್ರೈವ್ ನೋಡಿದ್ರೆ ಹೊಟ್ಟೆ ತುಂಬಲ್ಲ. ಮಳೆ ಬರಬೇಕು, ಮೈ ಬಗ್ಗಿಸಿ ಕೆಲಸ ಮಾಡಬೇಕು, ಇನ್ನೊಬ್ಬರ ಹತ್ರ ಕೂಲಿ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬೋದು. ಇಲ್ಲಾಂದ್ರೆ ಸುಮ್ಮನೆ ಯಾವುದೇ ಕಾರಣಕ್ಕೂ ಹೊಟ್ಟೆ ತುಂಬಲ್ಲ. ನಾವು ನೋಡಿ ಎಷ್ಟೋ ಜನ ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಇವತ್ತು ಅವ್ರ ಹೆಸರನ್ನ ನಾವಿಲ್ಲಿ ಓಡಾಡಿಸ್ತಾ ಇದೀವಿ, ಅವ್ರ ಹೆಸರನ್ನ ತಗೊಂತಿದೀವಿ ಅಂದರೆ ಅವ್ರು ತುಂಬ ಒಳ್ಳೆ ಕೆಲಸ ಮಾಡೋಗಿದ್ದಾರೆ. ನಾವು ಮಾಡೋದು ಒಳ್ಳೆ ಕೆಲಸ ಮಾತ್ರ ಈ ಭೂಮಿ ಮೇಲಿರುತ್ತೆ. ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸ ಮಾಡೋದೇ ಯಾವನು ಇಲ್ಲಿರಲ್ಲ, ಬದುಕಿರೋ ಯಾವತ್ತಿದ್ರೂ ಒಂದಿನ ಸಾಯಲೇಬೇಕು. ನಮಗೆ 3 ಅಡಿ 6 ಅಡಿ ಜಾಗ ಗ್ಯಾರಂಟಿ. ಇದೆಲ್ಲ ಶಾಶ್ವತ ಅಲ್ಲ. ಅಧಿಕಾರ ಆಗಿರ್ಬೋದು, ಇನ್ನೇನಾಗಿರ್ಬೋದು, ಯಾವುದು ಶಾಶ್ವತ ಅಲ್ಲ. ನಾನು ಮಾತಾಡ್ತಿರೋದ್ರು ಕೂಡ ಶಾಶ್ವತ ಅಲ್ಲ, ನಾವು ಜೀವನ ಮಾಡ್ತಿರೋದು ಶಾಶ್ವತ ಅಲ್ಲ. ಯಾವತ್ತಿದ್ರೂ ಒಂದಿನ ಹೋಗ್ಲೇಬೇಕು. ಆದರೆ ಇರೋವರೆಗೂ, ನಾವು ಬದುಕಿರೋವರೆಗೂ ಒಳ್ಳೆ ಕೆಲಸ ಮಾಡೋಗ್ಬೇಕು, ಕೆಟ್ಟ ಕೆಲಸ ಮಾಡೋಕೆ ಆಗಬಾರ್ದು. ಒಳ್ಳೆ ಕೆಲಸ ಮಾಡೋಕ್ಕಾಗದೇ ಇದ್ದರೂ ಕೂಡ ನಮ್ಮ ಕೈಲೇ ಸುಮ್ಮನಿರಬೇಕು. ದಾನ ಧರ್ಮ ಮಾಡೋಕ್ಕಾಗಲಿಲ್ಲದ್ರೂ ಕೂಡ ಸುಮ್ಮನೆ ಇರಬೇಕು. ಯಾಕಂದರೆ ಇವತ್ತು ಎಷ್ಟು ಅನಾಚಾರ ನಡೀತಾ ಇದೆ, ಎಷ್ಟು ಮೋಸ ನಡೀತಾ ಇದೆ, ಎಷ್ಟು ಅನ್ಯಾಯ ನಡೀತಾ ಇದೆ, ಇದನ್ನೆಲ್ಲ ನೋಡ್ಕೊಂತ ಕೂತ್ಕೊಳ್ಳವು ರಣ ಏಡಿಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಇವತ್ತು ನೋಡಿ ಪೆನ್ಡ್ರೈವ್ ತಗೊಂಬಂದರು. ಏನು ಬೇಕಾಗಿತ್ತು ಅದು ಪೆನ್ಡ್ರೈವು? ಯಾರೋ ಮಾಡಿರೋ ತಪ್ಪಿಗೆ ಪಾಪ 92 ವರ್ಷದ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಿಗೆ ಇಷ್ಟು ಅವಮಾನ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಯಾಕ್ರಿ ತರ್ತಾ ಇದ್ದೀರಾ? ಅವನಿಗೆ ಮಕ್ ಮಕ್ಕುಗಿರಿ ಮಾಡಿರೋನಿಗೆ ಆಯಿತು. ಅಲ್ಲಿ ಮಾಡಿರೋದ್ರಲ್ಲಿ ನಾವು ಸುಮಾರು ವಿಡಿಯೋ ತೋರಿಸಿದಾರೆ ನಮಗೆ, ಆದರೆ ಅದರಲ್ಲಿ ಎಲ್ಲೂ ಕೂಡ ಮಾಡಿರೋ ಮಖ ಇಲ್ಲ, ಬರೇ ಮಾಡಿಸ್ಕೊಂಡ್ರ ಮಖ ಇದೆ. ಅವ್ರು ಆರಾಮಾಗಿ ಸುಖವಾಗಿ ನಗ್ನಗ್ತಾ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಿದ್ದಾರೆ. ಯಾರು ಕೂಡ ಅವರು ಸಂತಸ್ತರ ಇದ್ರಂತೂ ಅಲ್ವೇ ಎಲ್ಲ, ಅವರೆಲ್ಲ ಯಾರು ಕೂಡ ಸಂತಸ್ತರ ಇರಲ್ಲ. ಆರಾಮಾಗಿ ಬಂದು ಅವರು ಸುಖ ಅನುಭವಿಸ್ಕೊಂಡು ಹೋಗಿದ್ದಾರೆ, ಅವ್ರು ತೀಟೆ ತೀರ್ಸ್ಕೊಂಡು ಹೋಗಿದ್ದಾರೆ. ಅಲ್ಲಿ ಏನಪ್ಪ ಅಂದ್ರೆ ತಪ್ಪಾಗಿರೋದು ಆ ದರಿದ್ರ ಯಾರು ಮಾಡಿದಾರೋ ಆ ವಿಡಿಯೋ ಮಾಡ್ಕೊಂಡ್ರೆ ತಪ್ಪಿದೆ. ಯಾಕಂದರೆ ಯಾರು ಮಾಡಬಾರ್ದೇನು ಮಾಡಿಲ್ಲ, ಅಲ್ಲಿ ಮಾಡಬಾರ್ದು ಮಾಡಿಲ್ಲ. ಯಾಕಂದ್ರೆ ಇಂಥವು ಬೇಕಾದಷ್ಟು ಸಮಸ್ಯೆಗಳು ಇದ್ದಾವೆ, ಇದೇ ಥರದವು ಬೇಕಾದಷ್ಟು ಸಮಸ್ಯೆಗಳು ಇದ್ದಾವೆ. ಯಾರು ಇವತ್ತು ಅವ್ರ ಬಗ್ಗೆ, ಯಾಕಂದ್ರೆ ಇದು ರಾಜಕೀಯ, ಇದು ರಾಜಕೀಯಕ್ಕೋಸ್ಕರ ಇವತ್ತು ಅವ್ರನ್ನ ತಗೊಂಬಂದಿದ್ದಾರೆ, ಅವ್ರನ್ನ ತುಳಿಬೇಕು. ಯಾಕಂದರೆ ಎಲ್ಲರೂ ಹೇಳ್ತಾರೆ ಇದು 5-6 ವರ್ಷದ ವಿಡಿಯೋ, 7-8 ವರ್ಷದ ವಿಡಿಯೋ ಅಂತ ಹೇಳ್ತಾರೆ. ಅವಾಗೆಲ್ಲ ಏನು ಗೆಣಸ್ಕೊಳಕ್ಕೆ ಹೋಗಿದ್ರಾ, ಏನು ಕತ್ತೆ ಗಿತ್ತೆ ಮೇಸಕ್ಕೆ ಹೋಗಿದ್ರ, ದನ ಮೇಸಕ್ಕೆ ಹೋಗಿದ್ರಾ? ಕೇಳಬೇಕಾಗಿತ್ತು. ಇಷ್ಟು ವರ್ಷ ಯಾಕೆ ಸುಮ್ಕೆ ಇದ್ರು? ಈಗ ಬಂದ್ಬಿಟ್ಟು ಚುನಾವಣೆ ದಿನ ಬಂದ್ಬಿಟ್ಟು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ, ಪಾಪ ದೇವೇಗೌಡ್ರಿಗೆ ಅವಮಾನ ಮಾಡ್ಕೊಂಡು ಕೂತ್ಕೊಂಡ್ರೆ, ಏನು ದೇವೇಗೌಡರು ಕಳ್ಸಿದ್ರಾ? ಮೊಮ್ಮಗನೇ ಹೋಗಿ ಮಾಡ್ಕೊಂಬ, ಮೊಮ್ಮಗನ ಹೋಗಿ ಮಾಡ್ಕೊಂಬ ಅಂತ ಕಳ್ಸಿದ್ರಾ?
ಯಾರಾದ್ರೂ ಮಕ್ಕಳು ಮೊಮ್ಮಕ್ಕಳನ್ನ ಕಳಿಸ್ತಾರ ಯಾರಾದ್ರೂ? ನಾವು ನೆಟ್ಟಗಿಲ್ಲ ಅಂದ್ರೆ ನಮ್ಮಪ್ಪ ನಮ್ಮಮ್ಮನ ಯಾಕ್ರಿ ಬೈಬೇಕು? ಅವ್ರು ಒಳ್ಳೆ ಬುದ್ಧಿ ಹೇಳಿದ್ರು ಕೂಡ, ಒಳ್ಳೆ ಜ್ಞಾನ ಹೇಳಿದ್ರು ಕೂಡ ನಾವು ಬದಲಾವಣೆ ಆಗಲಿಲ್ಲ ಅಂದರೆ, ನಾವು ಮಕ್ಕಳು ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದರೆ ಅದು ನಮ್ಮ ತಪ್ಪು. ನಮ್ಮ ತಂದೆ ತಾಯಿ ತಪ್ಪಲ್ಲ, ಮತ್ತು ನಮ್ಮ ತಾತ ಅಜ್ಜಿದು ತಪ್ಪಲ್ಲ, ನನ್ನ ತಪ್ಪದು. ನಾನು ಮಾಡೋ ಮಣ್ಣು ತಿನ್ನೋ ಕೆಲಸಕ್ಕೆ ನಮ್ಮ ಅಜ್ಜ ಅಜ್ಜಿನ ಯಾಕೆ ಬೈತೀರಿ? ನಮ್ಮ ಅಪ್ಪ ಅಮ್ಮನ ಯಾಕೆ ಬೈತೀರಿ? ನಾನು ತಾನೇ ಹಲ್ಕಟ್ಟು ಕೆಲಸ ಮಾಡಿರೋದು, ನಾನು ತಾನೇ ಮಣ್ಣು ತಿನ್ನೋ ಕೆಲಸ ಮಾಡಿರೋದು, ನಮಗೆ ಬೈಬೇಕು. ಅದು ಬಿಟ್ಬಿಟ್ಟು ನೀವು ಏನು ನಮ್ಮ ತಾತನಿಗೆ ಬೆಲೆ ಕೊಡ್ರಿ. ಆ ತಾತರಿಗೆ ವಯಸ್ಸಾಗಿದೆ, ಎಷ್ಟು ಅದ್ಭುತವಾದ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಒಳ್ಳೆ ಕೆಲಸ ಮಾಡಿರೋದಕ್ಕೆ ಅವ್ರು ಇಷ್ಟು ವರ್ಷ ಬದುಕಿರೋದು. ಇನ್ನು ಆ ವರ್ಷಕ್ಕೆ ನಾವು ಹೋಯ್ತೀವೆಲ್ಲ ಗೊತ್ತಿಲ್ಲ, 92ಕ್ಕೆ ನಾವು ಹೋಯ್ತೀವೆಲ್ಲ ಗೊತ್ತಿಲ್ಲ, 50 ಮುಡ್ತೀವೆಲ್ಲ ಗೊತ್ತಿಲ್ಲ. ಏನು ರಾತ್ರಿ ಮಲಗ್ತೀವಿ, ಬೆಳಗ್ಗೆ ಎದ್ದೊಳ್ತೀವಲ್ಲ, ಎಚ್ಚರಾದ್ರೆ ಎದ್ದೊಳ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಅಷ್ಟೇ. ಒಳ್ಳೆ ಕೆಲಸ ಮಾಡಿ ಅಂತ ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ. ರಾಜಕೀಯಕ್ಕೋಸ್ಕರ ಇನ್ನೊಬ್ಬರು ಮಾನ ತೆಗಿಯೋಕ್ಕೋಸ್ಕರ ಏನೇನೋ ಮಾಡೋಕೆ ಹೋಗಬೇಡಿ. ಇವತ್ತು ಹೆಣ್ಮಕ್ಳು ಮಾನ ಹಾಳು ಮಾಡಿದರು. ಹೆಣ್ಮಕ್ಳು ಮಾನ ಹಾಳು ಮಾಡಿದ್ದು ಪ್ರಜ್ವಲ್ ರೇವಣ್ಣ ಅಲ್ಲ. ಪ್ರಜ್ವಲ್ ರೇವಣ್ಣ ಅವರು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ಬೋದು, ಆದರೆ ಮಾನ ಮರ್ಯಾದೆ ಕಳೆದಿದ್ದ್ಯಾರು? ಹೆಣ್ಮಕ್ಳು ಮಾನ ಕಳೆದಿದ್ದ್ಯಾರು? ಅವ್ರು ಕಳೆದ್ರಾ? ವೀಡಿಯೋ ಹಂಚಿದ್ಯಾರು? ಮನೆ ಮನೆಗೆ ಹೋಗಿ ಪೆನ್ಡ್ರೈವ್ ಹಂಚಿದ್ಯಾರು? ಇದನ್ನು ಕೂಡ ತನಿಖೆ ಆಗಬೇಕು. ಹೆಣ್ಮಕ್ಳಿಗೆ ಗೌರವ ಸಿಗಬೇಕಪ್ಪ ಅಂದರೆ, ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಪ್ಪ ಅಂದರೆ ಆ ಪೆನ್ಡ್ರೈವ್ಗಳನ್ನು ಹಾಸನದಲ್ಲಿ ಮನೆ ಮನೆಗೆ ಹಂಚೋರಂತೆ. ಅವು ಯಾರು ಹಂಚಿದ್ದು, ಯಾಕೆ ಹಂಚಿದ್ರು? ಮಾನ ಮರ್ಯಾದೆ ಕಾಪಾಡಕ್ಕೆ ಹಂಚಿದ್ರ ಹೆಣ್ಮಕ್ಳದು? ಆ ಮಾನ ಮರ್ಯಾದೆ ಕಾಪಾಡಕ್ಕೆ ಹಂಚಿದ್ರ ಹೆಣ್ಮಕ್ಳದ? ಮಾನ ಮರ್ಯಾದೆ ಹಾಳು ಮಾಡಿದ್ರು. ಇವತ್ತು ಅವರೆಲ್ಲ ಏನೋ ಸತ್ತೋಯ್ತೀವಿ ಅಂತಾರಂತೆ. ಈ ಥರ ಎಲ್ಲ ಓಪನ್ ಆಗಿ ಎಲ್ಲ ಪೆನ್ಡ್ರೈವ್ಗಳು ಹಂಚಿ ಎಲ್ಲ ಮೊಬೈಲಲ್ಲೆಲ್ಲ ವೀಡಿಯೋ ಬಿಟ್ಟು ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅವ್ರಿಗೆ ಖಂಡಿತವಾಗಿ. ಎಂತೆಂಥವ ಕೇಸು ನೋಡಿ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಮತ್ತು ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಭಾಷ್ ಚಂದ್ರ ಬೋಸು, ಸ್ವಾಮಿ ವಿವೇಕಾನಂದರು, ಆಮೇಲೆ ಬಾಬಾ ಇವರು ಭಗತ್ ಸಿಂಗ್ ಅವರು, ಇವ್ರನ್ನೆಲ್ಲ ಯಾಕೆ ನೆನ್ಸ್ಕೊಂತೀವಿ ಅಂದ್ರೆ ಅವ್ರು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, ಅದಕ್ಕೋಸ್ಕರ ನಾವು ಅವ್ರನ್ನ ನೆನ್ಸ್ಕೊಂತೀವಿ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಅಬ್ಬಕ್ಕ ದೇವಿ, ಇನ್ನೂ ಬೇಕಾದಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವ್ರನ್ನ ನೆನ್ಸ್ಕೊಂತಿದ್ದೀವಿ. ಮತ್ತು ಶಿವಕುಮಾರ್ ಸ್ವಾಮೀಜಿಗಳು ನಮ್ಮ ಕರ್ನಾಟಕದಲ್ಲಿ, ಕುವೆಂಪು, ಇನ್ನೂ ಸಂಗೊಳ್ಳಿ ರಾಯಣ್ಣ, ಬೇಕಾದಷ್ಟು ಜನ, ಮತ್ತು ಮೈಸೂರು ರಾಜರು, ಮತ್ತು ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯರು, ಬೇಕಾದಷ್ಟು ಜನ ಇದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡೋಗಿದ್ದಾರೆ. ಆದರೆ ಅಧಿಕಾರ ಇದ್ದುಕೊಂಡು ಒಳ್ಳೆ ಕೆಲಸ ಮಾಡೋದು ಬಿಟ್ಬಿಟ್ಟು ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದಾರಲ್ಲ, ಜನ ಮುಂದೆ ನಿಮ್ಗೆ ಏನು ಅಂತಾರೆ? ನೀವು ಒಳ್ಳೆ ನಾಯಕರು ಅಂತಾರ, ಒಳ್ಳೆ ಸಂಸ್ಕೃತ ಇರೋರು ಅಂತಾರ, ಒಳ್ಳೆ ಜ್ಞಾನಿಗಳು ಅಂತಾರ, ಎಲ್ಲ ಅಜ್ಞಾನಿಗಳು ಅಂತ ಮಕ್ ಮಕ್ ಕೂಗಿತಾರೆ. ಅಧಿಕಾರ ಇಟ್ಕೊಂಡು ಒಳ್ಳೆ ಕೆಲಸ ಮಾಡೋದು ಬಿಟ್ಬಿಟ್ಟು ಬರೀ ಮಣ್ಣು ತಿನ್ನೋ ಕೆಲಸ ಮಾಡಿದರೆ ಅಭಿವೃದ್ಧಿ ಮಾಡೋಕೆ ಆಗದೆ ಇರೋರು ಇಂಥ ಕೆಲಸ ಮಾಡ್ತಾ ಇರೋದು. ಅಭಿವೃದ್ಧಿ ಮಾಡೋಕೆ ಆಗದೆ ಇರೋರು ಈ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡಲ್ಲ. ಇವ್ರ ಕೈಲಿಂದ ಅಭಿವೃದ್ಧಿ ಅಂತೂ ನಮ್ಮ ಕರ್ನಾಟಕದಲ್ಲಿ ಇನ್ನೂ 4 ವರ್ಷ ಇದೇ ಥರ ಅನುಭವಿಸ್ಬೇಕು. ಇದೇ ಥರ 3-3 ತಿಂಗಳಿಗೂ ವೀಡಿಯೋಗಳು ಬರ್ತಾ ಇರ್ತವೆ. ಈ ಥರ ನಮ್ಮನ್ನು ಅಭಿವೃದ್ಧಿ ಬಿಟ್ಟು ಬೇರೆ ಕಡೆ ತಗೊಂಡು ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಜನಗಳು ಆ ಕಡೆ ಗಮನ ಕೊಡ್ತಾರೆ, ಅಭಿವೃದ್ಧಿ ಕಡೆ ಯಾರೂ ಗಮನ ಕೊಡ್ತಾಯಿಲ್ಲ. ಇದೇ ಥರ ಕಿತ್ತಾಡ್ಕೊಂಡು ಅವರೆಲ್ಲ ನಾಯಕರು ಚೆನ್ನಾಗಿರ್ತಾರೆ, ಆದರೆ ಇಲ್ಲಿ ಕಾರ್ಯಕರ್ತರು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟೇ. ಬದಲಾವಣೆ ಆಗಂಗಿದ್ರೆ ಇಂಥವ್ರ ಸಹವಾಸ ಬಿಡಿ. ಇಲ್ಲಪ್ಪ ನಾವು ಬದಲಾವಣೆ ಆಗಲ್ಲ, ಅವ್ರ ಮಾತು ಕೇಳ್ಕೊಂಡು ನಾನು ಅಂಗಿ ಬಿಚ್ಕೊಂಡು ಕುಣಿತೀನಿ ಅಂದರೆ ಕುಣ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ.